ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ನಗರ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ವತಿಯಿಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹುಟ್ಟುಹಬ್ಬದ ಅಂಗವಾಗಿ ಐವತ್ತು ಮಂದಿ ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇನ್ಶೂರೆನ್ಸ್ ಬಾಂಡ್ ವಿತರಣೆ ಮಾಡಲಾಯಿತು. ಕೆಪಿಸಿಸಿ ಉಪಾಧ್ಯಕ್ಷರಾದ doctor Akkaiah Padmashali health insurance bond ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ mysuru ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಾಕ್ಟರ್ ವಿಜಯ್ ಕುಮಾರ್, ಮಾಜಿ ಸಚಿವ ಎಂ ಕೋಟೆ ಶಿವಣ್ಣ, ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಮೂರ್ತಿ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ರವಿ ಮಾವಿನಹಳ್ಳಿ, ನಗರ ಪ್ರಚಾರ ಸಮಿತಿ ಅಧ್ಯಕ್ಷರು ರಘುರಾಜ ಅರಸ್, ಅಧ್ಯಕ್ಷರು ಪ್ರಣತಿ ಪ್ರಕಾಶ್, ಈಶ್ವರ ಚಕ್ಕಡಿ, ಶಿವಪ್ರಸಾದ್, ನಾಗೇಶ್, ಮಾದೇವ, ಪ್ರವೀಣ್, ಗಿರೀಶ್, ಅಯೂಬ್ ಖಾನ್, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇಂದು mysuru ನಗರ ಮತ್ತು ಜಿಲ್ಲಾ ಪ್ರಚಾರ ಸಮಿತಿ ವತಿಯಿಂದ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ತ್ಯಾಗಮಯಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆರವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ನಾವು ಅವರ ಹುಟ್ಟುಹಬ್ಬನ ಒಂದು ವಿಶೇಷವಾಗಿ ಮಾಡಬೇಕು ಅಂತ ನಮ್ಮ ನಗರ ಜಿಲ್ಲಾ ಕಾಂಗ್ರೆಸ್ ವಿಜಯ್ ಕುಮಾರ್ ಅವರು ಮತ್ತು ಆರ್ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಕಾರ್ಯಕ್ರಮಗಳ ಆಯೋಜಿಸಿದ್ದು. ಅದರಲ್ಲಿ ಏನು ನಮ್ಮ ಲೈಂಗಿಕ ಮತ್ತು ಅಲ್ಪಸಂಖ್ಯಾತರಾದವರುಗಳಂತ ಅವ್ರುಗಳಿಗೆ ಜೀವ ವಿಮೆ ನೀಡುವ ಮೂಲಕ ಅವ್ರುಗಳಿಗೆ ಒಂದು ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಅದನ್ನು ಇವತ್ತು ಒಂದು ಐವತ್ತು ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಟ್ಟಿದ್ದೀವಿ. ಈಗ ನಮ್ಮ ಕಾ ಇವರೆಲ್ಲ ಸೇರಿ ನಮ್ಮ ಕಾ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಸೇರಿ ಇನ್ನೂ ಹೆಚ್ಚು ಬಾಂಡ್ಗಳನ್ನ ನೀಡೋಕ್ಕೆ ಅವ್ರಿಗೆ ಕೇಳಿದ್ದೀವಿ. ಅವ್ರುಗಳು ಮಾಹಿತಿ ಕೊಟ್ಟ ನಂತರ ನಾವು ಅವ್ರುಗಳಿಗೆ ಇನ್ನೂ ಅದನ್ನು ನಿರಂತರವಾಗಿ ಕೊಡ್ತೀವಿ. ಇವಾಗ ಈಗ ನಾವು ಸಾಂಕೇತಿಕವಾಗಿ ಇವತ್ತು ಮಾಡಿದ್ದೀವಿ ಐವತ್ತು, ಇನ್ನು ನಿರಂತರವಾಗಿ ಇವ್ರುಗಳಿಗೆ ಜೀವ ವಿಮೆನ ಮಾಡಿಸ್ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ರಘುರಾಜ ಅರಸು, ನಗರ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರು.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಈ ವಿಚಾರ ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವಭಾವನೆಯನ್ನು ಮೂಡಿಸುವುದಕ್ಕೆ
ಯಾರು ಏನಿಸ್ಕೊಂಡ್ರು ಗೊತ್ತಿರಕ್ಕಿಲ್ಲ ಈ ದೇಶದಲ್ಲಿ. ಆ ಕಾರಣಕ್ಕೋಸ್ಕರ ಎಲ್ರಿಗೂ ಏನಂತಂದ್ರೆ, ಪ್ರತಿ ಮೊದಲ ವರ್ಷ ನಮ್ಮ ಹೆಣ್ಮಕ್ಳು ಲಿಂಗತ್ವ ಅಲ್ಪಸಂಖ್ಯಾತರು ಪ್ರಸಾದ್ ಎಲ್ಲ ರೋಡಲ್ಲಿ ನಿಂತಿರ್ತಾರೆ, ಯಾವ್ದೋ ಸರ್ಕಲ್ ಅಲ್ಲಿ ಯಾರ ತಗೋ ಏನೋ ಕೇಳ್ತಾ ಇರ್ತಾರೆ. ಯಾರೋ ಒಬ್ಬ ಅವನ್ ತಲೆ ಬಿಸಿ ಇರ್ತಾನೆ, ಅವ್ನು ಯಾರೋ ಹೊಡ್ಕೊಂಡು ಹೋಗ್ಬಿಡ್ತಾನೆ, ಗುದ್ದಿಸ್ಬಿಡ್ತಾನೆ. ನಿಮ್ಗೆ ಏನಾದ್ರು ಏಟಾದಾಗ, ಕಾಲು ಕೈ ಏಟಾದ್ರೆ ನಿಮ್ಗೆ ಒಂದು ಲಕ್ಷವನ್ನ KARNATAKAದ ಯಾವುದೇ ಹಾಸ್ಪಿಟಲ್ ಅಲ್ಲಿ ಕ್ಲೈಮ್ ಮಾಡೋದಕ್ಕೆ ಹಾಸ್ಪಿಟಲ್ ಅವಕಾಶ ಇದೆ. ಎರಡನೇದು, ನಿಮಗೆ ಅಕಸ್ಮಾತ್ ಆಗಿ ಯಾರಿಗಾದ್ರೂ ಸಾವು ಬಯಸಬಾರ್ದು, ಏನಿಲ್ಲ, ಸಾವಾದ್ರೆ ನಿಮ್ಗೆ ನಾಮಿನಿ ತಗೊಂಡಿರ್ತೀವಿ ನಾವು. ನಾಮಿನಿ ಅವ್ರಿಗೆ ಎರಡು ಲಕ್ಷ ಅವ್ರಿಗೆ ಹಣ ಈ ಇನ್ಶೂರೆನ್ಸ್ ಕಂಪನಿ ಕಟ್ಕೊಡುತ್ತೆ. ನೀವು ಒಂದ್ ಕೆಲಸ ಮಾಡ್ಬೇಕು ಏನಂತಂದ್ರೆ, ಮೊದಲ ಕಂತನ್ನ ನಾವು ಹಣ ಕಟ್ಟಿದೀವಿ, ಪ್ರತಿ ಕಂತು ಆದ್ರೆ ಇವತ್ತು ಹಣ ಕಟ್ಟಿದೀವಲ್ಲ, ಆದ್ರೆ ಇವತ್ತು ಈ ಡೇಟಲ್ಲಿ ಹಣ ಕಟ್ಟಿದೀವಿ. ಎಷ್ಟಿದು ಇವತ್ತು? ಜುಲೈ ಜುಲೈ ಇಪ್ಪತ್ತೆರಡು ಜುಲೈ ಇಪ್ಪತ್ತೆರಡಕ್ಕೆ ನಾವು ಹಣ ಕಟ್ಟಿರ್ಬೇಕಾದ್ರೆ ನೀವು ಜುಲೈ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವು ಒಂದು ತಿಂಗಳ ಗ್ಯಾಪ್ ಅಲ್ಲಿ ಹಣ ಕಟ್ಕೊಳ್ಬೇಕಾಗುತ್ತೆ. ಅದಕ್ಕೆ ಬೇಕಾದಂತ ಎಲ್ಲಿ ಹಣ ಕಟ್ಟಬೇಕು, ಏನ್ ಮಾಡ್ಬೇಕು ಅಂತ ಫೋನ್ ನಂಬರು, ಅಡ್ರೆಸ್ ಕೂಡ ಇದೆ. ಅರ್ಥ ಆಯ್ತಾ? ಇದು ಕಾಂಗ್ರೆಸ್ ಮಾಡ್ತಾ ಇರುವಂತ ಒಂದು ಅತ್ಯಂತ ಮಾನವೀಯತೆಯ ತಾಯಿ ಹೃದಯದ ಒಂದು ದೊಡ್ಡ ಕೆಲಸ. ಈ ಕೆಲಸ ಚುನಾವಣೆ ಮಾಡೋದು, ಓಟ್ ಹಾಕ್ಸ್ಕೊಳ್ಳೋದು, ಸ್ಟ್ರೈಕ್ ಮಾಡೋದು, ಅಕೆ ಅಮ್ಮರು ಇಲ್ಲಿದ್ದಾರೆ, ಅದ್ಯಾವುದೋ ದೊಡ್ಡ ವಿಚಾರಗಳಲ್ಲ. ಚುನಾವಣೆಗಳು ಬರ್ತವೆ, ಹೋಯ್ತಾ ಇರ್ತೇವೆ, ಸೋಲ್ತಾ ಇರ್ತೀವಿ, ಗೆಲ್ತಾ ಇರ್ತೀವಿ. ನಾವು ನಮ್ಮ ಅವಧಿಲಿ ಏನ್ ಮಾಡೋದು ಅನ್ನೋದು ಇಂಪಾರ್ಟೆಂಟು. ಆ ಕಾರಣಕ್ಕೋಸ್ಕರ ಇಷ್ಟು ವಿಚಾರಗಳನ್ನ ನಿಮ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಈಗ ಕೆಲವು ಅತಿಥಿಗಳು ಒಂದೊಂದು ಐದು ನಿಮಿಷ ಮಾತಾಡ್ತಾರೆ, ಹೆಚ್ಚಿಗೆ ಯಾರು ಅತಿಥಿಗಳಿಲ್ಲ. ನಾವು ಇದನ್ನ ದೊಡ್ಡ ವಿಜೃಂಭಣೆ ಸಮಾರಂಭ ಮಾಡಬಾರ್ದು ಅಂತ ಹೇಳಿ ಸೀಮಿತವಾಗಿ ಪ್ರಚಾರ ಸಮಿತಿಯವರು, ಆ ಯಾಕೆಂದ್ರೆ ನಾನು ಈ ಇಂಥ ಸಂದರ್ಭದಲ್ಲಿ ಅವ್ರ ಹೂನಾರ ಹಾಕು, ಇವ್ರ ಹೂನಾರ ಹಾಕು, ಅದೇನ ಅವೆಲ್ಲ ಬೇಕಾಗಿಲ್ಲ. ಆಮೇಲೆ ಕಾಂಗ್ರೆಸ್ ಅಲ್ಲಿ ಮುಂದೆ ನಾವು ಸ್ಟೇಜ್ ತೆಗ್ದಿದೀವಿ, ಈಗ ಸ್ಟೇಜ್ ತೆಗ್ದಿದೀವಿ ನಾವು ಎಂಟೊಂಬತ್ತು ವರ್ಷ ಸ್ಟೇಜ್ ತೆಗೆದು ಮುಂದೊಂದು ದಿವಸ ಶಾಲ ಹಾಕೋದು, ಹೂನಾರ ಹಾಕೋದು ಕೂಡ ತೆಗಿಬೇಕಾಗುತ್ತೆ. ಮೋಸ್ಟ್ಲಿ ಎಲ್ಲರೂ ಟಿವಿ ನೋಡ್ತೀರಿ. ನಿನ್ನೆ ಸುಪ್ರೀಂ ಕೋರ್ಟು ಇಡಿಗೆ ತನಿಖೆ ನಡೆಸಬೇಕು ಅನ್ನೋ ವಿಚಾರದಲ್ಲಿ ಒಂದು ತೀರ್ಮಾನ ತಗೊಂಡಿದೆ. ಏನ್ ತೀರ್ಮಾನ ಅಂತ ಗೊತ್ತಿದೆ? ಏನಂದ್ರೆ, E D department of central government, it is a autonomous body. ಇದು ಯಾವ ಪೊಲಿಟಿಕಲ್ ಪಾರ್ಟಿ ಅಥವಾ ಯಾವ ಸರ್ಕಾರದ ಅಂಡರ್ ಬರಲ್ಲ. ಅದಕ್ಕೆ ಲಿಬರ್ಟಿ ಇದೆ, ಸಂವಿಧಾನದತ್ತವಾದಂತಹ ಹಕ್ಕುಗಳಿದೆ. ಆದ್ರೆ Supreme ಕೋರ್ಟ್ನ ಚೀಫ್ ಜಸ್ಟಿಸ್ ಬೆಂಚ್ ಅವರು ಅವರೊಂದು ಮಾತು ಹೇಳಿದ್ದಾರೆ ಇಡಿ ಅವ್ರಿಗೆ, ಏನಂತಂದ್ರೆ ನೀವು ಪ್ರತಿ ಹಂತದಲ್ಲೂ ಕೂಡ ರಾಜಕೀಯ ಉದ್ದೇಶಗಳಿಗೋಸ್ಕರ ಇದನ್ನು ಬಳಸ್ತಾ ಇದ್ರಿ, ಇದು ತಪ್ಪಾಗುತ್ತೆ. ನೀವು ರಾಜಕೀಯ ಕ್ಷೇತ್ರ ಅಂದ್ರೆ ಚುನಾವಣೆಗಳು ಬಂದಾಗ ಮಾತ್ರ ಇಂಥ ಕೆಲಸ ಮಾಡ್ಬೇಕೆ ಅಂದ್ರೆ ಇದು ಪಾರ್ಟಿಗಳು ಕೆಲಸ ಮಾಡ್ಬೇಕಿವೇನಾ, ಆದ್ರೆ ಈ ತರದ ದ್ವೇಷದ ರಾಜಕಾರಣವನ್ನು ನೀವು ಮಾಡಬಾರ್ದು ಅಂತ ಹೇಳಿ ಅವ್ರ ಮೇಲೆ ಎಂಕ್ವೈರಿ ಮಾಡ್ಬೇಕಾಗಿದ್ದ ವಿಚಾರವನ್ನ ಕ್ಯಾನ್ಸಲ್ ಮಾಡಿ ರದ್ದು ಮಾಡಿ ಒಂದು ದೊಡ್ಡ ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದೆ. ಅದರಿಂದ ಸತ್ಯ ಉಳಿದಿದೆ ಅಂತ ನಾವು ಹೇಳ್ತಾ, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಸತ್ಯದಲ್ಲಿ ಪ್ರಾಮಾಣಿಕತೆಯಲ್ಲಿ ಬೆಲೆ ಇದೆ ಅನ್ನೋ ಕಾರಣಕ್ಕೋಸ್ಕರ ತಾವೆಲ್ಲರೂ ಒಂದು ಬಾರಿ ಎಲ್ಲರೂ ಒಂದು ಬಾರಿ ಮೇಲೆ ಎದ್ದಿತ್ತು ನಾನು ಸತ್ಯಮೇವ ಅಂತೀನಿ, ಜಯಂತಿ ಅಂತ ಹೇಳ್ಬೇಕು, ಉಳಿಯಲಿ ಉಳಿಯಲಿ ಅಂತೀನಿ, ಸಂವಿಧಾನ ಉಳಿಯಲಿ ಅಂತ ಹೇಳ್ಬಿಟ್ಟು ಕೂತ್ಕೋಬೇಕು. ಯಾಕೆ ಅಂತಂದ್ರೆ ಇದ್ರ ಮೂಲಕ, ಈ ಕಾರ್ಯಕ್ರಮದ ಮೂಲಕ, ಯಾಕೆಂದ್ರೆ ರಾಷ್ಟ್ರಾಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಬರ್ತಡೇ ಸಂದರ್ಭದಲ್ಲಿ ಮತ್ತೆ ಇನ್ಶೂರೆನ್ಸ್ ಬಾಂಡ್ ಕೊಡುವಂತ ಸಂದರ್ಭದಲ್ಲಿ ಈ ದೇಶಕ್ಕೆ ಈ ಜಿಲ್ಲೆಯಿಂದ ಮಾಹಿತಿ ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡಿ ತಾವೆಲ್ಲರೂ ಎತ್ತಿಟ್ಕೋಬೇಕಂತ ವಿನಂತಿ ಮಾಡ್ತೀನಿ. ಸತ್ಯಮೇವ ಉಳಿಯಲಿ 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 ಉಳಿಯಲಿ. ಧನ್ಯವಾದಗಳು.
ಹತ್ತೊಂಬತ್ತು ನೂರ ಎಪ್ಪತ್ತೈದು ಮತ್ತು ಎಂಬತ್ತರ ಆ ನಡುವಿನಲ್ಲಿ ನಮ್ಮ ಸಮುದಾಯ ಅತಿ ಹೆಚ್ಚು ವಾಸ ಮತ್ತು ಜೀವನ ಮಾಡ್ತಿದ್ದಿದ್ದು ಬೊಂಬೈನಲ್ಲಿ, ಬಾಂಬೆನಲ್ಲಿ, ಮುಂಬೈ ಅಂತ ಕರೀತಾರೆ ಈಗ ಅದನ್ನ, ಅಲ್ಲಿ ಮಾಡ್ತಾ ಇದ್ರು. ಇಂದಿರಾ ಗಾಂಧಿ ಅವರ ಆ ಪ್ರದೇಶಕ್ಕೆ ಬಂದಾಗ ನಮ್ಮ ಸಮುದಾಯ ತುಂಬಾ ಜನ ಅವಾಗ ಆಲ್ಮೋಸ್ಟ್ ಬೀದಿ ಜೀವನ ಮಾಡ್ತಾ ಇದ್ರು. ಇಂದಿರಾ ಗಾಂಧಿ ಅವರು ಹೋಗ್ತಿದ್ದ ಕಾರಲ್ಲಿ ಅವ್ರನ್ನ ಸ್ಟಾಪ್ ಮಾಡಿ, ಯಾಕೆ ಜನ ಬಂದಿಲ್ಲ, ಆಚೆ ಇದ್ದಾರೆ, ಇವರು ಗಂಡಸರಾಗೂ ಕಾಣಿಸ್ತಾ ಇಲ್ಲ, ಹೆಂಗಸರಾಗೂ ಕಾಣಿಸ್ತಾ ಇಲ್ಲ, ಯಾರೇ ಸಮುದಾಯ ಅಂತ. ಆಗ ನಮ್ಮಲ್ಲಿದ್ದಂತ ದೊಡ್ಡ ತಲೆಮಾರಿನ ನಮ್ಮ ಸಮುದಾಯದ ನಾವು ಹಿಜರಾಪನ್ ಅಂತ ಕರಿತೀವಿ. ಆ ಹಿಜರಾಪನಲ್ಲಿ ನಾಯಕರಾಗಿ ನಮ್ಮ ಸಮುದಾಯದಂತವರು ಎಲ್ಲ ನಾಯಕರು ಹೋಗಿ ಇಂದಿರಾ ಗಾಂಧಿಯವರನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ, ಏನಮ್ಮ ನೀವೆಲ್ಲ ಯಾಕೆ ಬೀದಿಲಿದ್ದೀರಿ ಅಮ್ಮ, ನಮ್ಗೆ ನೀವು ಗರೀಬಿ ಹಟಾವು ಅಂತ ಒಂದು ಆ ಘೋಷವಾಕ್ಯದಲ್ಲಿ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕು, ಎಲ್ಲಾ ಜನರು ಕೂಡ ನೆಮ್ಮದಿಯಿಂದ ಜೀವನ ಮಾಡ್ಬೇಕಾದ್ರೆ ನೀವು ನಮ್ಮನ್ನ ಮನ್ಸಲ್ಲಿಟ್ಕೊಂಡು ಅದು ಮಾಡ್ಲಿಲ್ಲ, ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾರೆ. ನಮ್ಗೆ ಏನು ಬೇಡ, ಊಟ ಮಾಡೋದಕ್ಕೆ ಊಟ ಬೇಕು, ಹಾಕೊಳ್ಳೋದಕ್ಕೆ ಒಳ್ಳೆ ಬಟ್ಟೆ ಬೇಕು, ಮನೆ ಕೆಳಗಡೆ ಒಂದು ಸೂರ್ ಬೇಕು ನಮಗೆ, ಜೊತೆಗೆ ನಾವು ಪ್ರಯಾಣ ಮಾಡ್ಬೇಕು, ನಮಗೆ ಫ್ರೀ ಆಫ್ ಕಾಸ್ಟ್ ಪ್ರಯಾಣ ಮಾಡ್ಬೇಕು. ಅವತ್ತು ಇಂದಿರಾ ಗಾಂಧಿ ಅಮ್ಮ ಅವರು ಒಂದು ತೀರ್ಮಾನ ತಗೊಳ್ತಾರೆ. ಏನು ಅಂತಂದ್ರೆ, ಈ ಸಮುದಾಯಕ್ಕೆ ಟ್ರೈನ್ ನಲ್ಲಿ ಯಾರ್ಯಾರು ಟ್ರಾವೆಲ್ ಮಾಡ್ತಾ ಅವ್ರಿಗೆ ಯಾರು ಕೂಡ ದುಡ್ಡು ತಗೊಳ್ಬಾರ್ದು, ಫ್ರೀ ಆಫ್ ಕಾಸ್ಟ್ ಎಲ್ಲೇ ಓಡಾಡೋ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇಲ್ಲ ಕನ್ಯಾಕುಮಾರಿ ಕಾಶ್ಮೀರದಾಗ ಎಲ್ಲೇ ಓಡಾಡೋದು ಅವ್ರಿಗೆ ಒಂದ್ ವರ್ಷ ಆಯ್ತು. ಆದ್ರೆ ಈ ಐದು ಪಂಚ ಗ್ಯಾರಂಟಿಗಳು ನಮ್ಮ ಸಮುದಾಯಕ್ಕೆ ಯಾವ್ದು ಸಿಗ್ಲಿಲ್ಲ.
ಆಗ ತುಂಬಾ ಬೇಜಾರಾಯ್ತು. ನಾವೇನ್ ಮಾಡಿ ಇಮಿಡಿಯೇಟ್ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ನ ಭೇಟಿ ಮಾಡಿದ್ವಿ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಭೇಟಿ ಮಾಡಿದ್ವಿ, ರಾಮಲಿಂಗಾರೆಡ್ಡಿ ಸಾಹೇಬರನ್ನ ಭೇಟಿ ಮಾಡಿದ್ವಿ, ಎಲ್ಲರೂ ಭೇಟಿ ಮಾಡಿ ಇಷ್ಟು ಹೇಳಿದ್ವಿ. ಎಲ್ಲರನ್ನೂ ಸೇರಿಸಿದ್ವಿ, ನಮ್ಮನ್ನ ಸೇರಿಸಿಲ್ಲ. ಆ ಕ್ಷಣದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡೆಪ್ಯೂಟಿ ಚೀಫ್ ಇಮಿಡಿಯೇಟ್ ಆಗಿ ಅವರನ್ನ ಯಾವ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡಿ ಈ ಎಲ್ಲಾ ಸವಲತ್ತು ಸಮುದಾಯಕ್ಕೆ ನಾವು ಪ್ರಾಮಿಸ್ ಮಾಡಿದ್ವಿ, ಆದ್ರೆ ಸಿಗದೆ ಇರೋದು ತುಂಬಾ ದುರಂತ ಮತ್ತು ಖೇದ ಆಗಿದೆ. ಈ ಕಾರಣಕ್ಕಾಗಿ ಎಲ್ಲಾ ಐದು ಗ್ಯಾರಂಟಿಗಳನ್ನ ನಮ್ಮ ಸಮುದಾಯಕ್ಕೆ ವಿಸ್ತರಣೆ ಮಾಡಬೇಕು ಅಂತ ಕೊಟ್ಟಂತಹ ಆ ಆಶ್ವಾಸನೆ ಇವತ್ತು ನಾವೆಲ್ಲರೂ ಅದನ್ನ ಎಕ್ಸೆಸ್ ಮಾಡ್ತಾ ಇದ್ದೀವಿ. ಫ್ರೀಯಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಎರಡ್ ಸಾವಿರ ಹಣ ತಗೊಳ್ತಾ ಇದ್ದೀವಿ, ಪವರ್ ತಗೊಳ್ತಾ ಇದ್ದೀವಿ, ಮತ್ತೆ ಯುವ ನಿಧಿ ಹಣ ತಗೊಳ್ತಾ ಇದ್ದೀವಿ. ಎಲ್ಲವೂ ಕೂಡ ಸಾಕ್ಷಿ ಆಗೋದಕ್ಕೆ ಮತ್ತೊಮ್ಮೆ ನಾವು ಸಾಕ್ಷಿ ಪ್ರಜ್ಞೆ ಆಗ್ಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಇನ್ನು ಮೂರನೇ ವಿಚಾರ, ಅದು ಇಂದಿನ ಅರ್ಥಗರ್ಭಿತ ವಿಚಾರ ಯಾಕಾಗುತ್ತೆ ಅಂತ ಹೇಳಿದ್ರೆ, ಬಹುಶಃ ಈ ಪ್ಲಾನ್ ಈ ತರ ಯೋಚನೆ ಯಾರು ಮಾಡಿದ್ರು ಯಾರು ಬಂತು ಅಂತ ನನಗೆ ಯಕ್ಷ ಪ್ರಶ್ನೆ ಬ್ರದರ್ನ ಕೇಳ್ತೀರಿ ಒಂದು. ಆದ್ರೆ ಬಹುಶಃ ನಮ್ಮ ಇಡೀ ದೇಶದಲ್ಲಿ ಯಾವ ರಾಷ್ಟ್ರೀಯ ಪಕ್ಷದ ನಾವು ಅವಿಭಾಜ್ಯ ಅಂಗ ಆಗಿದ್ದೀವೋ ಆ ಪಕ್ಷದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಮೈಸೂರಿನಲ್ಲಿ ಇದು ಇಂಥ ಒಂದು ಜೀವ ವಿಮೆಯ ಒಂದು ಕಾರ್ಯಕ್ರಮ ಉಚಿತವಾಗಿ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮಾಡ್ತಿರುವಂತದ್ದು ಇತಿಹಾಸದಲ್ಲಿ ಸ್ವತಂತ್ರದ ನಂತರ ಬಹುಶಃ ಇದು ಒಂದು ದೊಡ್ಡ ಮೈಲಿಗಲ್ಲಾಗಿದೆ ಅನ್ನೋದನ್ನ ನಾನು ತುಂಬಾ ಹೆಮ್ಮೆಯಿಂದ ಗರ್ವದಿಂದ ಹೇಳಲಿಕ್ಕೆ ಇಷ್ಟವನ್ನ ಪಡ್ತೀನಿ. ಇದು ಮಾಡ್ಬೇಕಾದ್ರೆ ಸುಮ್ಮನೆ ವಿಚಾರ ಅಲ್ಲ. ನಿಮಗೆ ತುಂಬಾ ಜನ ಗೊತ್ತಿದೆ, ನಮ್ಮಗಳಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ನಾವು ಬೇಡವಾದ ಮಕ್ಕಳು, ಅಕ್ಕಪಕ್ಕ ಜನಕ್ಕೆ ಬೇಡವಾದ ಮಕ್ಕಳು, ಆ ಶಿಕ್ಷಣ ವ್ಯವಸ್ಥೆಗೆ ಬೇಡವಾದ ಮಕ್ಕಳು, ಆ ಲೋಕಲ್ ಸಮಾಜಕ್ಕೆ ನಾವು ಬೇಡವಾದ ಮಕ್ಕಳು, ವೈದ್ಯಕೀಯ ಕ್ಷೇತ್ರಕ್ಕೆ ನಾವು ಬೇಡವಾದ ಮಕ್ಕಳು, ಆ ಸಂಸ್ಕೃತಿಗೆ ನಾವು ಬೇಡವಾಗಿರುವ ಇದು ಬೇಡವಾಗಿರುವ ಮಕ್ಕಳು, ಆ ವೈದ್ಯಕೀಯ ಲೋಕಕ್ಕೆ ನಾವು ಸವಾಲಾಗಿರುವ ಮಕ್ಕಳು, ಹೀಗೆ ಪ್ರಕೃತಿಗೆ ನಾವು ಸವಾಲಾಗಿ ಹುಟ್ಟಿರುವಂತ ಮಕ್ಕಳಾಗಿರ್ಬೇಕಾದ್ರೆ ನಮಗೆ ಈ ವ್ಯವಸ್ಥೆಯಲ್ಲಿ ಬೇಡ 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 ಅನ್ನೋದನ್ನ ಈ ವ್ಯವಸ್ಥೆ ಮಾಡಿರ್ಬೇಕಾದ್ರೆ ನೀವು ನಮಗೆ ಬೇಕು ಅನ್ನುವಂತ ಡಾಕ್ಟರ್ ವಿಜಯ್ ಕುಮಾರ್ ಅವರ ಆ ಪರಿಕಲ್ಪನೆ ಈಗ ನಾವು ನಿಮ್ಮನ್ನ ತಾಯ್ತನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಸೊ ಇದು ಬಹುಶಃ ನಾನು ವೈಯಕ್ತಿಕವಾಗಿ ಆಶೀರ್ವಾದ ಅದು ನಾನು ತುಂಬಾ ನನ್ನ ನಂಬಿಕೆ ದೂರ ಬಂದಷ್ಟು ತುಂಬಾ thanks ಅಕ್ಕಯ್ಯಮ್ಮ, ಈ ಒಂದು ಕೆಲಸ ಹೆಂಗೋ ನೀನು ಡಾಕ್ಟರ್ ವಿಜಯ್ ಕುಮಾರ್ ಹೇಳಿ ಮಾಡಿಸ್ತೀನಿ. ತುಂಬಾ ಜನಕ್ಕೆ ಎಷ್ಟು ಸಂತೋಷ ಅದು ಮೂಡ್ತು ಅಂತಂದ್ರೆ ಬಹುಶಃ ಆ ಸಂತೋಷ ನಮ್ಮಲ್ಲಿ ಒಂದು ಪ್ರತೀತಿ ಇದೆ. ನಮ್ಮ ಹಿಜರಾಪನಲ್ಲಿ ನಮ್ಮ ಆಯುಸ್ಸು ಚಿಕ್ಕ ಮಕ್ಕಳಿಗೆ ನಾವು ದಾನ ಮಾಡ್ತೀವಿ ಅಂತ ಒಂದು ಪದ್ಧತಿ ಇದೆ, ನಮ್ದು ಬದಾಯ ಸಿಸ್ಟಮ್ ಅಂತ ಕರಿತೀವಿ. ಬಹುಶಃ ಆ ಆಯುಸ್ಸು ದಾನ ಮಾಡೋದಾದ್ರೆ ನಾವು ವಿಜಯ್ ಕುಮಾರ್ ಅವರಿಗೆ ದಾನ ಮಾಡೋಣ ಅಂತ ನಾನು ಹೇಳ್ತೇನೆ. ನಾನು ಈ ವಿಚಾರ ಸುಮ್ಮನೆ ಇಲ್ಲಿಗೆ ಮಾಡೋದಿಲ್ಲ, ಅದ ಇಲ್ಲೇ ಇದು ಮುಗಿಸೋದಿಲ್ಲ. ಇದನ್ನ ಖಂಡಿತವಾಗ್ಲೂ ನಾವು A I C C All India Congress Committee ಭಾಗ ಆಗಿದ್ದೀನಿ ಮತ್ತು ಇಂಟರ್ನ್ಯಾಷನಲ್ ಪಾಲಿಸಿಗಳನ್ನ ನಾವು ನೋಡ್ತಾ ಇದ್ದೇವೆ. ಮತ್ತು ರಾಜ್ಯದಲ್ಲಿ ನಾವು ಮುಖ್ಯಮಂತ್ರಿಗಳು ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ಕೆ ಪಿ ಸಿ ಒಂದು ವೈಸ್ ಪ್ರೆಸಿಡೆಂಟ್ ಆಗಿ ತಗೊಂಡ ಜವಾಬ್ದಾರಿಯಲ್ಲಿ ಡಾಕ್ಟರ್ ಪ್ರಸಾದ್ ತುಂಬಾ ಚೆನ್ನಾಗಿ ಅದನ್ನು ಉಲ್ಲೇಖ ಮಾಡ್ತಾ ಇದ್ರಿ. ಅದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ನಾವು ನೋಡ್ತಿರ್ಬೇಕಾದ್ರೆ ಟ್ರಂಪ್ ನಮಗೆ ತುಂಬಾ ಚೆನ್ನಾಗಿ ಗೊತ್ತಿದ್ದಾರೆ. ಟ್ರಂಪ್ ಗೊತ್ತಲ್ವೇನ್ರಿ, ಅಮೆರಿಕ ಅಧ್ಯಕ್ಷರು. ಅವ್ರು ಹೇಳ್ತಾರೆ ಅಮೆರಿಕ ದೇಶಕ್ಕೆ ಬರೀ ಎರಡೇ ಜೆಂಡರ್ ಇರೋದು, ಆ ಜೆಂಡರ್ ಒಂದು ಗಂಡು ಮತ್ತು ಒಂದು ಹೆಣ್ಣು ಅಂತ ಹೇಳ್ತಾರೆ. ಹಾಗಿದ್ರೆ ನಾವೆಲ್ಲ ಹೋಗ್ಬೇಕು?
Gender concept Ardhanarishvara ಶಿವನ ಕಾನ್ಸೆಪ್ಟ್ ಇಂದ ಬಂದಿರುವಂತದ್ದು ಅಂತ ಹೇಳ್ತಾರೆ, ಹರಿಹರ ಪುತ್ರ ಅಯ್ಯಪ್ಪನಿಂದ ಬಂದಿರುವಂತದ್ದು ಅಂತ ಹೇಳ್ತಾರೆ. ಹಾಗಿದ್ದಾಗ ಒಂದು ಗಂಡು ಅಂದ್ರೆ ಶಿಷ್ಟದ ಆಧಾರ ಮಾತ್ರ ಅಲ್ಲ, ಒಂದು ಹೆಣ್ಣು ಅಂದ್ರೆ ಯೋನಿ ಆಧಾರ ಮಾತ್ರ ಅಲ್ಲ, ಇಬ್ಬರನ್ನು ಒಬ್ಬರೊಬ್ಬರ ಅರ್ಥ ಮಾಡ್ಕೊಂಡು ಹೋಗುವಾಗ ಮಾತ್ರ. So that the context of ಲಿಂಗತ್ವ is not specific to one box, it is beyond boxes ಅಂತ ಹೇಳ್ತೀವಿ ನಾವು. ಸೊ ಆ ಲಿಂಗತ್ವದ ಪರಿಮಿತಿ ಅಂತಿದೆಯಲ್ಲ, ಅದನ್ನ ಬಾಕ್ಸ್ಗಳನ್ನ ದಾಟ್ತೀವಿ. ಹಾಗಿದ್ದಾಗ ಜೋಗಪ್ಪ, ಮರಲಾಡಿ, ಶಿವಶಕ್ತಿ, ಜೋಗ್ತ, ಅಕ್ವ, ನಿರ್ವಾಣ, ಸಾಟ್ಲ, ಪಂತಿಸಾಟ, ಹಿಜ್ರಾ, ಹೀಗೆ ಬಹುದೊಡ್ಡ ವೈವಿಧ್ಯದ ಸಮುದಾಯ ನಾವೇ ನಾವಾಗಿದ್ದೇವೆ. ಇಡೀ ದೇಶದಲ್ಲಿ ಹತ್ತು ಶೇಕಡದಷ್ಟು ಲೈಂಗಿಕ ಅಲ್ಪಸಂಖ್ಯಾತರು ನಾವು ಭಾಗ ಆಗಿದ್ದೇವೆ. ದೇಶ ಜನಸಂಖ್ಯೆ ಎಷ್ಟು ಪ್ರಸಾದ್? ನೂರ ನಲವತ್ತು ಕೋಟಿ. ಹತ್ತು ಶೇಕಡ ಅಂದ್ರೆ ಹದಿನಾಲ್ಕು ಕೋಟಿ ನಾವಿದ್ದೇವೆ. ಹದಿನಾಲ್ಕು ಕೋಟಿನಲ್ಲಿ ಹದಿನಾಲ್ಕು ಕೋಟಿಯಲ್ಲಿ ಮೂರು ಶೇಕಡದಷ್ಟು ನಮ್ಮ ಸಮುದಾಯ ಇದ್ದೇವೆ. ಅಂದ್ರೆ ಆಲ್ಮೋಸ್ಟ್ ಮೂರು ಕೋಟಿ ನಾಲ್ಕು ಕೋಟಿ ತನಕ ಲಿಂಗತ್ವ ಅಲ್ಪಸಂಖ್ಯಾತ ನಾವು ಸಮುದಾಯದವರು ಈ ದೇಶದ ಪ್ರಜೆಗಳಾಗಿ ನಾವಿದ್ದೇವೆ. ಹಾಗಿದ್ದಾಗ ಈ ವಿಚಾರವನ್ನು ತಾವೆಲ್ಲ ಹೇಗೆ ನಮ್ಮ ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರಿ. ಕೋವಿಡ್ ಬಗ್ಗೆ ಹೇಳಿದ್ರಿ, ಮೂಲಭೂತ ಹಕ್ಕಿನ ಬಗ್ಗೆ ಹೇಳಿದ್ರಿ, ಸಾಂವಿಧಾನಿಕ ಅವನ ಹಕ್ಕಿನ ಬಗ್ಗೆ ಹೇಳಿದ್ರಿ. ಈ ರೀತಿ ಹಕ್ಕನ್ನ ನಮ್ಮ ಪ್ರಿಯಾಂಬಲ್ ತುಂಬಾ ಚೆನ್ನಾಗಿ ಹೇಳ್ತದೆ. ರಾಜಕೀಯದಲ್ಲೂ ಕೂಡ ನಮ್ಮ ಸಮುದಾಯಗಳನ್ನ ಯಾವ ಸಮುದಾಯಕ್ಕೆ ವಂಚನೆ ಆಗಿದೆಯೋ ಆ ಸಮುದಾಯ ಸೇರ್ಕೊಳ್ಬೇಕು ಅಂತ. ಸೊ ಈ ನಮ್ಮ mysuru ಘನ ವೇದಿಕೆಯಲ್ಲಿ, ಘನ ವೈಭವದ ವೇದಿಕೆಯಲ್ಲಿ ಮತ್ತೊಂದು ನಾವೇನು ಹಕ್ಕನ್ನ ಒತ್ತಾಯ ಮಾಡ್ತೀವಿ ಅಂತಂದ್ರೆ, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಇದೇ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ರಾಜಕೀಯ ಪ್ರಾತಿನಿಧ್ಯತೆ ನಮ್ಮ ಸಮುದಾಯಕ್ಕೆ ಶಾಸನ ಸಭೆಗಳಲ್ಲಿ ಆಗಲೇಬೇಕು. ಅದು ಸಂಸತ್ತಿನ ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಶೇಕಡದ ಮೀಸಲಾತಿಯನ್ನು ಕೊಟ್ಟು ನಮ್ಮ ವಿಷಯಗಳನ್ನ ಮಾತಾಡಲಿಕ್ಕೆ ಅನುಮತಿ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಜಿಲ್ಲಾ ಮತ್ತು ನಗರ ಕಾಂಗ್ರೆಸ್ ಅಧ್ಯಕ್ಷರ ಮೂಲಕ ಸಂಬಂಧಪಟ್ಟ ಎಲ್ಲ ನಮ್ಮ ಕೆಪಿಸಿಸಿ ಮತ್ತು ಎಐಸಿಸಿ ಅಧ್ಯಕ್ಷಗಳಿಗೆ ತಲುಪಿಸಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ. ಅವ್ರ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ನಮ್ಮ ಇಡೀ ಸಮುದಾಯಕ್ಕೆ ಸಾಮಾಜಿಕ ಜವಾಬ್ದಾರಿ ಜಾಸ್ತಿ ಆಗಿದೆ. ಇನ್ಮೇಲೆ ನಾವು ನಾವು ಒಬ್ಬರೇ ಅಂತ ಅಂತ ಇದು ಅನ್ಕೊಳ್ಳೋ ಅವಶ್ಯಕತೆ ಬೇಕಾಗಿಲ್ಲ. ಪ್ರಣತಿಗೆ ಆಕ್ಸಿಡೆಂಟ್ ಆಯ್ತು, ಇಮಿಡಿಯೇಟ್ ಆಗಿ ಡಾಕ್ಟರ್ ವಿಜಯಕುಮಾರ್ ಆ ಹಾಸ್ಪಿಟಲ್ಗೆ ಧಾವಿಸ್ತಾರೆ. ಯಾಕೆ ಧಾವಿಸ್ತಾರೆ? ಅವಳಿಗೆ ಏನಾಯ್ತು, ಎಂತ ಇತ್ತು, ಅವಳಿಗೆ ಚೆನ್ನಾಗಿತ್ತು, ಅಷ್ಟು ಆಕ್ಟಿವ್ ಆಗಿರುವಂತ ಕೋತಿ ಬಂದ್ ಸತ್ತಿ ಸಾರಿ ಅದು ಮಲಗದ ಮೇಲೆ ಹಾಸಿಗೆ ಮೇಲೆ ಎಂಟಾಗಿರ್ಬೇಡ. ಇಮಿಡಿಯೇಟ್ ಅಂತ ನಾನು ಫೋನ್ ಮಾಡೋದು ಇಲ್ಲ ಆಯ್ತು ಅಂತ. ನಾನು ಮತ್ತೆ ಮಾರನೇ ಬಂದೆ ನೋಡೋದಕ್ಕೆ ಅಂತ. ಅವ್ರಿಗೆ ಇದ್ದಂತೆ ಎಷ್ಟು ಆರ್ಥಿಕವಾಗಿ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಸಪೋರ್ಟ್ ಆಯ್ತು. ಸೊ ನಾವೇನ್ ಹೇಳ್ತೀವಿ, ನಾನು ನಂಗೆ ಅರ್ಥ ಆಗುತ್ತೆ ನಮ್ಮ ಪರಿಸ್ಥಿತಿಗಳು. ಅಪ್ಪ ಅಮ್ಮ ಇಲ್ಲ, ಮನೆ ಅಣ್ತಮ್ಮ ಹೋಗ್ತಾ ಇಲ್ಲ, ಮನೆ ಬಾಡಿಗೆ ಸಿಗೋದಿಲ್ಲ, ಸ್ವಂತ ಮನೆ ಸಿಗ್ತಾ ಇಲ್ಲ, ಹೀಗಿರುವಂತ ಎಲ್ಲಾ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಇನ್ಮೇಲೆ ನಾವು ಒಬ್ರು ಅಂತ ಅನ್ಕೊಳ್ಳೋದು ಬೇಡ. ನಮ್ಮ ಜೊತೆ ಈ ಕಾಂಗ್ರೆಸ್ ಕುಟುಂಬ ಇಲ್ಲಿ ಭಾಗ ಆಗಿದೆ ಅಂತ ನಾವೆಲ್ಲರೂ ಅನ್ಕೊಳ್ಬೇಕು ಅಂತ ನಾನ್ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.
ಈ ನಮ್ಮ ರಿಚಾ ಎರಡ್ ಸಾವಿರದ ಏಳು ಎಂಟು ಎಂಟು ಒಂಬತ್ತು ಇಸ್ವಿಯಲ್ಲಿ ಇದೇ ನಮ್ಮ mysuru ಪೊಲೀಸ್ ಸ್ಟೇಷನ್ ಅಲ್ಲಿ ಅವಳನ್ನ ಹೆಡ್ಡನ್ನ ಶೇವ್ ಮಾಡಿ ಜೈಲ್ಗಟ್ಟಿ ಜೈಲಲ್ಲಿ ಗಂಡಸರ ಸೆಲ್ಲಿಗೆ ಹಾಕಿ ಅಷ್ಟು ಅಮಾನುಷವಾಗಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ನಡೆದಿತ್ತು. ಅಂತ ಘಟನೆ ಅವತ್ತು ನಾವು ಬಂದಿದ್ವಿ. ಅದರ ವಿರುದ್ಧವಾಗಿ ನಮ್ಮ ರಿಚಾ ಮತ್ತು ಇಡೀ ತಂಡದವರು ಒಂದು ಓಪನ್ ವಾಯ್ಸ್ ಅನ್ನ ಫೈಟ್ ಮಾಡಿದ್ರು. ಅವತ್ತು ಕಾನೂನು ಮೂಲಕ ನಮಗೆ ಜಯ ಸಿಕ್ತು. ಅವತ್ತಿನ KARNATAKA ಪೊಲೀಸ್ ಅಕಾಡೆಮಿ ಕಡೆಯಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾಗಿರೋ ಟ್ರೈನಿಂಗು ಇಲ್ಲಿ ತನಕ ನಾವು ನೋಡ್ತಿರ್ಬೇಕಾದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಮಗಳು ನಮ್ಮ ಸಮುದಾಯದವಳು. ಹಾಗಿದ್ದಾಗ ಅವರು ವಿಶೇಷವಾದ ಕಾಳಜಿಯನ್ನು ನಮ್ಮ ಸಮುದಾಯಕ್ಕೆ ಒಂದು ತಗೊಂಡಿದ್ದಾರೆ. mysuru ನಗರದ ಹೋರಾಟಕ್ಕೆ ಸಾಕ್ಷಿಯಾಗಿದ್ದ ಪ್ರಜ್ಞೆ ಅವತ್ತು ನಮ್ಮ ರಿಚಾ. ಇವಳಿಂದ ಒಂದಷ್ಟು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ. Thank you Richa, thank you Radha. So ಹಾಗಿದ್ದಾಗ ಇಷ್ಟೊಂದು ಬದಲಾವಣೆ ಏನಾಗ್ತಾ ಇದೆಯೋ ಈ ಬದಲಾವಣೆ ನಾವೆಲ್ಲರೂ ಜೊತೆ ಆಗ್ಬೇಕು, ಜಂಟಿ ಆಗ್ಬೇಕು. ಮತ್ತು ಈ ಒಂದು ಸರ್ಕಾರದ ಸರ್ವ ಜನಾಂಗದ ಶಾಂತಿಯ ಅಡಿಯ ತೋಟದ ಸರ್ಕಾರದಲ್ಲಿ ನಾವೆಲ್ಲ ಏನ್ ಚೆನ್ನಾಗಿ ಜೀವಿಸ್ತಾ ಇದ್ದೀವಿ, ನಿರ್ಮಿಸ್ತಾ ಇದ್ದೀವಿ, I think ಆ ಒಂದು ಭಾಗ ಎಲ್ಲರೂ ನಾವು ಜೊತೆ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ತಮ್ಮ ಗಮನಕ್ಕೂ ಬಂದಿದೆ ಬ್ರದರ್ ಡಾಕ್ಟರ್ ವಿಜಯ್ ಕುಮಾರ್, ಏನಂದ್ರೆ ನನ್ನ ಪ್ರಣತಿ ತರ ನೀನು ಎಷ್ಟೋ ಓದಿರೋದು ಎಮ್ ಎನಾ ಎಷ್ಟೋ ಅವಳು ಎಂ ಎನೋ ಡಿಗ್ರಿನೋ ಪಿ ಎಚ್ ಡಿನೋ ಮಾಡಿದಾಳೆ. ನಾನೆಲ್ಲ ಹತ್ತನೇ ಕ್ಲಾಸ್ ಮ್ಯಾಥಮೆಟಿಕ್ಸ್ ಫೇಲ್ ರೀ, ನಾವೆಲ್ಲ ಅಷ್ಟು ಓದಕ್ ಸಾಧ್ಯ ಆಗ್ಲಿಲ್ಲ, because ಆಗಿನ ಪರಿಸ್ಥಿತಿಗಳು ಬೇರೆ ತರ ಇತ್ತು. ರಾಧಾ ನಮ್ಮ ನಂಜನಗೂಡಿಂದ ಬಂದಿದ್ದಾಳೆ. ಸಮುದಾಯ ಅಂತಂದ್ರೆ ಅಷ್ಟು ಉಸಿರನ್ನ ಗಟ್ಟಿ ಸಮುದಾಯ ಒಂದು ಏಳಿಗೆಗಾಗಿ ಅಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾಳೆ. Thanks ಆದ ಇವತ್ತು ನೀವು ನಮ್ಮ ಜೊತೆ ಆಗಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿದೆ, ದೇಶಕ್ಕೆ ಮತ್ತು ವಿಶ್ವಕ್ಕೆ ಮಾದರಿಯಾಗಿರುವ ಕಾರ್ಯಕ್ರಮ. ಇವತ್ತು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಸುಪ್ರೀಂ ಕೋರ್ಟ್ನ ಹಲವಾರು ತೀರ್ಮಾನಗಳು ನಮ್ಮ ಪರವಾಗಿ ಬಂದಿದ್ದಾವೆ. ಆ ತೀರ್ಮಾನಗಳನ್ನು ಹೇಗೆಲ್ಲ ನಾವು ಇಟ್ಕೊಂಡು ಜೊತೆಗೆ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಆಗ್ಲಿ ಅಂತ ಹೇಳಿದ್ರೆ ಸುಧಾ ಕೂಡ ಸಾಕ್ಷಿಯಾಗಿದ್ದಾರೆ ಕಾರ್ಯಕ್ರಮದಲ್ಲಿ. ಅಂತ ಎಲ್ಲ ಬಂದು ಎಲ್ಲ ನನ್ನ ಆ, ಮಕ್ಕಳು ಮತ್ತು ನನ್ನ ಸಹೋದರಿಯರು, ನಮ್ಮ ಸಮುದಾಯದ ಎಲ್ಲ ಹೋರಾಟಗಾರ್ತಿಯರಿಗೆ ನಾನು KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರವಾಗಿ ಮತ್ತು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ಪರವಾಗಿ ಮನದುಂಬಿದ ಶುಭಾಶಯಗಳನ್ನ ಇಡೀ mysuru ಕಾಂಗ್ರೆಸ್ಗೆ ಅರ್ಪಿಸ್ತಾ ನನ್ನ ಮಾತನ್ನ ಮೊಟಕು ಮಾಡ್ತಾ ಇದ್ದೀನಿ.
ನನಗೆ ನಿನ್ನೆ ಡೈರೆಕ್ಷನ್ ಕೊಟ್ಟರು. ಅದ್ರ ಮುಖೇನ ತಾವೇ ಸಲಹೆ ಕೊಡಿ, ಏನು ಮಾಡಬೇಕು ಅಂತ ಹೇಳಿ ಸಲಹೆ ಕೇಳಿದ್ಮೇಲೆ ಈ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇನ್ಶೂರೆನ್ಸ್ ಬಾಂಡ್ ಕೊಟ್ಟರೆ ಒಂದು ಮಾದರಿಯಾಗಿ ಉಳಿತದೆ, ಈ ಕೆಲಸನ ಪ್ರಚಾರ ಸಮಿತಿ ನೀವು ಮಾಡಿ ಅಂತ ನಮಗೆ ಜವಾಬ್ದಾರಿಯನ್ನು ವಹಿಸಿದಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಪ್ರಚಾರ ಸಮಿತಿ ಪರವಾಗಿ ಹಾಗೂ ನಗರ ಪ್ರಚಾರ ಸಮಿತಿ, ಜಿಲ್ಲೆ ಎರಡೂ ಸಮಿತಿ ಪರವಾಗಿ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ಸಾಹೇಬರಿಗೆ ಧನ್ಯವಾದಗಳನ್ನು ತಿಳಿಸ್ತಾ.
ಕುಳಿತಿರುವಂತ ಹಿರಿಯರಿಗೆ, ಕಿರಿಯರಿಗೂ ಹಾಗೂ ನಮ್ಮ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. ಹಾಗೂ ನಮ್ಮ ಖರ್ಗೆ ಸಾಹೇಬರಿಗೆ ನಮ್ಮ ಮಂಗಳಮುಖಿಯರ ಒಂದು ಕಡೆಯಿಂದ ಜನ್ಮದಿನದ ಶುಭಾಶಯಗಳು ಕೋರ್ತಾ, ವಿಷಯ ಏನಂದ್ರೆ ವಿಷಯ ಏನಂತಂದ್ರೆ ನಾನು ವಿಜಯ್ ಸರ್ಗೆ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ತುಂಬಾ ನಮ್ಮ ಮಂಗಳಮುಖಿಯರ ಕಡೆಯಿಂದ ರಿಕ್ವೆಸ್ಟ್ ಇರೋದ್ರಿಂದ, ಮತ್ತೆ ನಮ್ದು ಒಂದು ಮೈಸೂರಲ್ಲಿ ಸೆವೆನ್ ರೆಮೋಸ್ ಅಂತ ಒಂದು ಆಫೀಸ್ ಇದೆ, ಅದು ಗೊತ್ತಿಲ್ಲ, ಸೆವೆನ್ Seven Rambos. ಪ್ರತಿಯೊಂದು ಇದರಲ್ಲೂ ಸರ್ಕಾರದ ಕಡೆಯಿಂದ ಒಂದು ಗುತ್ತಿಗೆ ಆಗಿರ್ಬೋದು, ಒಂದು ಹರಾಜು ಪ್ರಕ್ರಿಯೆ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಅದು ಟೆಂಡರ್ನ ನಮಗೂ ಯಾಕೆ ನೀವು ಮೀಸಲಿಡಬಾರ್ದು ಅನ್ನೋದು ನಮ್ಮ ಒಂದು ಮನವಿ. ಯಾಕೆಂದ್ರೆ ಈಗ ಆಲ್ಮೋಸ್ಟ್ ನಮ್ಮ ಒಂದು ಮಂಗಳಮುಖಿಯರಲ್ಲಿ ಒಂದು ಭಿಕ್ಷಾಟನೆ ಇರ್ಬೋದು, ಬೇರೆ ಬೇರೆ ಒಂದು ಚಟುವಟಿಕೆಗಳಿರ್ಬೋದು, ಅವ್ರದೇ ಆದಂತ ಒಂದು ಸ್ವಂತ ದುಡಿಮೆ ಅನ್ನೋದು ಒಂದು ಅವ್ರ ಒಂದು ಇದಿರುತ್ತೆ. ಅದು ನಿಮ್ಮ ಒಂದು ನಿಮ್ ಕಡೆಯಿಂದ ಒಂದು ಸಹಕಾರ ಸಹಕಾರ ಮತ್ತು ಸಪೋರ್ಟ್ ಅನ್ನೋದು ಇದ್ದಿದ್ರೆ ಅವ್ರದೇ ಆದಂತ ಸ್ವಂತ ದುಡಿಮೆ ಬದುಕ್ತಾರೆ. ಆ ಗುತ್ತಿಗೆಯಲ್ಲಿ ಒಂದು ಏನೇ ಒಂದಿರ್ಬೋದು, ಅವರು ಹಣ ಪಾವತಿ ಮಾಡ್ತಾರೆ, ನಾವು ಹಣ ಪಾವತಿ ಮಾಡ್ತೇವೆ. ಆದ್ರೆ ಸ್ವಂತ ದುಡಿಮೆ ಅಂತ ವೈಯಕ್ತಿಕವಾಗಿ ಜೀವನ ಮಾಡುವಂತ ಒಂದು ಕೆಲಸ ಕೂಡ ಆಗುತ್ತೆ ಅಂತ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಂದ್ರೆ ಇನ್ನೊಂದು ವಿಷಯ ಏನಂತಂದ್ರೆ ಈಗ ಆಲ್ರೆಡಿ ಸುಮಾರು ಜನಗಳಿಗೆ ನಮ್ಮ ಇದರಲ್ಲಿ ಸರ್ಕಾರಗಳ ಕೊಟ್ಟಂತ ಸೌಲಭ್ಯಗಳು ತುಂಬಾ ಅನುಕೂಲವಾಗಿ ಎಲ್ಲ ಪಡ್ಕೊಳ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಮೈಸೂರಿನ ಮಂಗಳಮುಖಿಗೆ ತುಂಬಾ ಮನೆಗಳ ಕೊರತೆ ತುಂಬಾ ಇದೆ. ಅದನ್ನೇ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರರಲ್ಲಿ ಸರ್ಕಾರದ ಮನವಿಗೆ ಏನು ಸಲ್ಲಿಸಬೇಕು, ಸಾಹೇಬರಿಗೆ ಹೇಳಿ ನಿಮ್ ಕಡೆಯಿಂದ ಒಂದು ಅದು ಪ್ರಸ್ತಾಪ ಸಲ್ಲಿಸಬೇಕು ಅಂತ ನಮ್ಮ ಎಲ್ಲಾ ಮಂಗಳಮುಖಿಯರ ಕಡೆಯಿಂದ ನಿಮಗೆ ಒಂದು ಮನವಿ ಸಲ್ಲಿಸ್ತೇನೆ.
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಹುಟ್ಟುಹಬ್ಬದಿಂದ ಎಲ್ಲರಿಗೋಸ್ಕರ ಪರವಾಗಿ, ನಮ್ಮ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ತುಂಬ ಹೃದಯ ಸ್ವಾಗತ ಕೋರಿಸ್ತಾ ಇದೀವಿ. ಮತ್ತೆ ನಮ್ಗೆ ಏನು ಅಂತ ಹೇಳಿದ್ರೆ, ಎಷ್ಟೇ ಪಿಂಚಣಿ ಬರ್ತಾ ಇತ್ತು, ಬರೀ ಎಂಟ್ನೂರು ರೂಪಾಯಿ ಬರ್ತಾ ಇತ್ತು, ಐನೂರು ರೂಪಾಯಿ ಬರ್ತಾ ಇತ್ತು. ನಮ್ಮ ಮೇಡಮ್ ಅವ್ರ ಕಡೆ, ನಮ್ ಗುರುವಾದವ್ರ ಕಡೆಯಿಂದ ಹೋಗಿ ನಮ್ಗೀಗ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇದೆ. ಅದು ತುಂಬಾ ಖುಷಿಯಾದ ವಿಷಯ. ಮತ್ತೆ ಬರೀ ಹೆಣ್ಮಕ್ಳಿಗೆ ಬರ್ತಾ ಇತ್ತು ಎರಡ್ ಸಾವಿರ ರೂಪಾಯಿ, ನಮಗ್ ಬರ್ತಾನೆ ಇರ್ಲಿಲ್ಲ. ಅದೊಂದು ತುಂಬಾ ಪ್ರಾಬ್ಲಮ್ ಆಗಿತ್ತು. ಬಟ್ ಅದು ಇವಾಗ ಬರ್ತಾ ಇದೆ ಎರಡ್ ಸಾವಿರ ರೂಪಾಯಿ. ಅದರಿಂದ ನಮ್ಗೆ ತುಂಬಾ ಖುಷಿ ಆಗಿದೆ. ಆದಷ್ಟು ನಮ್ಮ ಆರ್ಥಿಕವಾಗಿ ಸ್ವಲ್ಪ ಇದಾಗ್ತಾ ಇದೆ. ಬಟ್ ಇನ್ನೊಂದು ಏನು ಅಂತಂದ್ರೆ, ಎಲ್ಲರೂ ಹೇಳಿದ್ರು, ನಮ್ಮ ಸಹೋದರಿ ಹೇಳ್ದಂಗೆ ಮನೆ ಅವಶ್ಯಕತೆ ತುಂಬಾ ಇದೆ ಸರ್. ಎಷ್ಟೋ ಜನ ಡಿ ಸಿಗಳು ಬಂದಾಗ್ಲೂ ಎಲ್ಲ ಅಪ್ಲಿಕೇಶನ್ ಕೊಟ್ವಿ, ಎಲ್ಲ ಮಾಡಿದ್ವಿ, ಈಸ್ಕೋತಾರೆ, ಅದೇನು ಪ್ರೋಸೆಸ್ ಮಾಡಿಲ್ಲ. ಅದು ತುಂಬಾ ಹೃದಯದಾಗ ಎಲ್ಲಾ ಕಡೆಯಿಂದನೂ ಕೇಳ್ತಾ ಇದೀವಿ ನಾವು. ಆದಷ್ಟು ಮನೆಗೆ ಒಂದ್ ಸ್ವಲ್ಪ ಇದ್ ಮಾಡಿ, ಅವ್ರ ಬಾಡಿಗೆ ಕಟ್ಟಕ್ಕಾಗಲ್ಲ, ಒಂದ್ ಆರ್ ತಿಂಗಳಲ್ಲಿ ಇರ್ತಾರೆ, ಇನ್ನೊಂದ್ಸರಿ ಖಾಲಿ ಮಾಡುವಂತಾರೆ. ಅವ್ರಿಗೆ ಪಾಪ ತುಂಬಾ ಪ್ರಾಬ್ಲಮ್ ಆಗಿರುತ್ತೆ ಇದು. ಆದಷ್ಟು ಇದನ್ನ ನೀವು ಮನ್ಸಲ್ಲಿ ಇಟ್ಕೊಂಡು, ನಿಮ್ ಮಕ್ಳಂಗ್ ಇಟ್ಕೊಂಡ್ ಮಾಡ್ರಿ ಇದನ್ನ. ನಮ್ ಪರವಾಗಿ ಕೇಳ್ತಾ, ಎಲ್ಲಾ ಪರವಾಗಿ ನಾನು ಕೇಳ್ತಾ ಇದ್ದೀನಿ ನಿಮ್ಮನ್ನ.
ನನ್ನ ಹೆಸರು ರಕ್ಷಿತಾ ಮಲ್ಲಿಕಾರ್ಜುನ ಅಂತ, ಟ್ರಾನ್ಸ್ಜೆಂಡರ್ ಯುವ ಹೋರಾಟಗಾರ್ತಿ. ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಹಲವು ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಂದಿದೆ. ಇವತ್ತು ನಮ್ಮನ್ನ ಟ್ರಾನ್ಸ್ಜೆಂಡರ್ ಅಂತ ಬಿಟ್ಬಿಡಿ, ಮಂಗಳಮುಖಿ ಅಂತ ಬಿಡಿ, ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಬಿಡಿ, ಫಸ್ಟ್ ನಮ್ಮನ್ನ ಮನುಷ್ಯರು ಅಂತ ಪರಿಗಣಿಸಿ ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು ಅಂತ ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. ಇವತ್ತು ಏನು ಇನ್ಶೂರೆನ್ಸ್ ಬಾಂಡ್ ನ ವಿತರಣೆ ಮಾಡಿದ್ದಾರೆ, ಇದು ಐವತ್ತು ಜನ ಅಲ್ಲ, ಇದು ಐನೂರು ಅಲ್ಲ, ಇದು ಐದ್ ಸಾವಿರ ಅಲ್ಲ, ಇದು ಐದು ಲಕ್ಷ ಜನಕ್ಕೂ ರೀಚ್ ಹೋಗೋ ಕೆಲಸನ ಸರ್ಕಾರ ಮುಂದಕ್ಕೆ ತಗೊಂಡು ಹೋಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಇಡೀ ರಾಜ್ಯಕ್ಕೆ ರೋಲ್ ಮಾಡೆಲ್ ಆಗಿರುವಂತ ವಿಜಯ್ ಸಾಹೇಬ್ರಿಗೆ ನಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಮುಖಾಂತರ ಆ ಅವ್ರಿಗೆ ಧನ್ಯವಾದ ಹೇಳೋಣ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಇತಿಹಾಸದಲ್ಲಿ ಕಾಂಗ್ರೆಸ್ ಸರ್ಕಾರ ಲಿಂಗತ್ವ ಅಲ್ಪಸಂಖ್ಯಾತರ ಹೋರಾಟಗಾರ್ತಿನ ಪರಿಗಣಿಸಿ ಇವತ್ತು ವೈಸ್ ಪ್ರೆಸಿಡೆಂಟ್ ಆಗಿ, All India Congress professional vice president ಆಗಿ ಅಕ್ಕೈ ಪದ್ಮಶಾಲಿ ಅವರು ಕೂತಿದ್ದಾರೆ ಅಂತ ಅಂದ್ರೆ ಅದು ಅವ್ರು ಕೂತಿರೋದಲ್ಲ, ಅವರ ಪರವಾಗಿ ಅವ್ರು ಕೂತಿದ್ದಾರೆ ಅಷ್ಟೇ ಹೊರತು ನಾವೆಲ್ಲರೂ ಅವ್ರ ಜೊತೆ ಕೂತಿದ್ದೀವಿ, ಅವರೊಬ್ಬರೇ ಕೂತಿಲ್ಲ. ಸೊ ಇದು ಒಂದು ಹೆಗ್ಗಳಿಕೆ ಗೊತ್ತಾಗುತ್ತೆ. ಡೆಫಿನೆಟ್ಲಿ ಈಗ ನಿಶಾ ಅವರು ಹೇಳ್ತಿದ್ರು ಸಾವಿರದ ಇನ್ನೂರು ರೂಪಾಯಿ ಏನು ಪೆನ್ಷನ್ ಇದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ ಲೈನ್ ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೆ. ಸೊ ನನ್ನದೊಂದು ಮನವಿ, ನನ್ನದು ಹೋರಾಟಗಾರ್ತಿ ಮನವಿ ಮಾಡಿದ್ದೀನಿ. ಸರ್ಕಾರ ಎಲ್ಲಾ ವಿಚಾರಗಳಲ್ಲಿ ಎಚ್ಚೆತ್ತುಕೊಳ್ತಾ ಇದೆ, ಬಟ್ ಯಾಕೋ ಈ ಸತಿ ನಮಗೆ ಬಜೆಟ್ ವಿಚಾರದಲ್ಲಿ ಪೆನ್ಷನ್ ನ ಇನ್ಕ್ರೀಸ್ ಮಾಡ್ಲಿಲ್ಲ ಅನ್ನೋದು ನಮಗೆ ತುಂಬಾ ವಿಷಾದ ಆಗಿದೆ. ಸೊ ಹಾಗಾಗಿ ಇದು ನನ್ನಲ್ಲಿ ಮನವಿ, ಆ ಎಲ್ಲ ರಾಜಕೀಯ ಪ್ರತಿನಿಧಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷಗಳಾಗಿರ್ಬೋದು, ಯಾರು ನಮ್ಮ ಸಮುದಾಯದ ವಿಚಾರವಾಗಿ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಿದ್ದೀರಾ, ನಮ್ಮ ಸಮುದಾಯದವರು ಕೈ ಜೋಡಿಸ್ಬೇಕು ಅನ್ಕೊಂಡಿದ್ದೀರಾ, ಇದು ನನ್ನ behalf of the all community peoples, ನನ್ನ ಎಲ್ಲ ಲಿಂಗತ್ವ ಅಲ್ಪಸಂಖ್ಯಾತರ ಸ್ನೇಹಿತರ ಪರವಾಗಿ ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಸರ್ಕಾರವು ದಯವಿಟ್ಟು ನಮ್ಮನ್ನು ಈ ಕೂಡಲೇ ಬಜೆಟ್ ಅಲ್ಲಿ ಪರಿಗಣಿಸಿ ನಮಗೆ ಬೇಕಾದ ಸವಲತ್ತುಗಳನ್ನು ತಗೊಂಡು ಬನ್ನಿ. ಯಾಕಂದ್ರೆ ನಾವು ನಿಮ್ ಜೊತೆ ಇದ್ದೀವಿ, ನೀವು ನಮ್ ಜೊತೆ ಇರ್ಬೇಕಾಗಿರೋದು ಒಂದು ವಿನಂತಿ ಅಂತ ಹೇಳ್ತಾ ಸಮಯ ಅಭಾವ ಇರೋದ್ರಿಂದ ನಮ್ಮ ಎರಡು ಮಾತು ಮುಗಿಸ್ತೀನಿ. Thank you so much.
Mysuru ನಗರ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಎಲ್ಲರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾನೆ ಇದ್ದೀವಿ. ಅದರ ಮುಂಚೂಣಿಯಲ್ಲಿ ಡಾಕ್ಟರ್ ವಿಜಯ್ ಕುಮಾರ್ ಅವರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು. ಎಲ್ಲ ಹುಟ್ಟುಹಬ್ಬಕ್ಕೂ ಒಂದು ವಿಶೇಷತೆಯನ್ನ ಮಾಡುವಂತ ಪರಿಪಾಠವನ್ನ ಇಟ್ಕೊಂಡಿದ್ದಾರೆ. ನಮ್ಮ ನೆಚ್ಚಿನ ನಾಯಕರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನ ದೇಶಾದ್ಯಂತ ನಿನ್ನೆ ಆಚರಣೆ ಮಾಡಿದ್ದಾರೆ. ನಿನ್ನೆ ಮಾಡಿದ್ರೆ ದೇಶದ ಎಲ್ಲರ ಜೊತೆ ನಾವು ಸೇರ್ಕೊಬಿಡ್ತಾ ಇದ್ವಿ. ವಿಜಯ್ ಕುಮಾರ್ ಅವರು ಯೋಚನೆ ಮಾಡಿದ್ರು, ದಿನ ಪೇಪರ್ಗಳಲ್ಲಿ ನಿನ್ನೆ ಮಾಡಿದ್ರೆ ಇವತ್ತೆಲ್ಲ ಪೇಪರ್ನಲ್ಲೂ ಅವ್ರ ಜೊತೆ ನಾವು ಸೇರ್ಕೊಬಿಡುದು, ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ವಿಶೇಷತೆಯಿಂದ ಕೂಡಿರ್ತಕ್ಕಂಥ ಒಂದು ಹುಟ್ಟುಹಬ್ಬವನ್ನ ನಮ್ಮ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅದು ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದಲೇ ಮಾಡಿಬಿಡ್ಬೋದಾಗಿತ್ತು. ಅವರು ಎಷ್ಟು ಮುಂದಾಲೋಚನೆ ಇಟ್ಕೊಂಡಿದ್ದಾರೆ, ಹೊಸ ಯುವಕರಿಗೆ ಯಾವ ರೀತಿ ನಾವು ಪ್ರೋತ್ಸಾಹ ಕೊಡಬೇಕು, ಅವರಿಗೆ ಅವರಲ್ಲಿ ಒಂದು ಉತ್ತೇಜನ ಪೂರ್ವಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಗ್ರಾಮಾಂತರ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ರವಿ ಅವರನ್ನ ಮತ್ತು ನಗರ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ರಘುರಾಜ್ ಅರಸರವರನ್ನ ಕರೆದು ಈ ಹೊಸ ಒಂದು ಹುಟ್ಟುಹಬ್ಬವನ್ನು ಅರ್ಥಗರ್ಭಿತವಾಗಿ ಮಾಡಬೇಕು ಅಂತೇಳಿ ಈ ಒಂದು KARNATAKAದಲ್ಲೆಲ್ಲ ಅಖಿಲ ಭಾರತದ ದೃಷ್ಟಿಯಲ್ಲಿ ಮಂಗಳಮುಖಿಯರ ಜೀವನಕ್ಕೆ ಒಂದು ಲೈಫ್ ಇನ್ಶೂರೆನ್ಸ್ ಅನ್ನು ಮಾಡಿ ಅದು ಒಂದು ಮಾರ್ಗದರ್ಶನ, ಇಡೀ ರಾಜ್ಯಕ್ಕೆಲ್ಲ ರಾಷ್ಟ್ರಕ್ಕೆ ಒಂದು ಮಾರ್ಗದರ್ಶನವನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹುಟ್ಟುಹಬ್ಬಕ್ಕೆ ನನ್ನ ಸಮುದಾಯದ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನ ಮತ್ತೆ ನಾವು ಅವರ ಆಶೀರ್ವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಈಗ ಪಂಚವರ್ಷ ಪಂಚ ಯೋಜನೆಗಳನ್ನ ನಾವು ತಗೋತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಶಕ್ತಿ ಯೋಜನೆ ನಮ್ಗಳಿಗೆಲ್ಲ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಅಕ್ಕ ಅವರೇ. ದಯವಿಟ್ಟು ನೀವು ಈ ಒಂದು ನಮ್ಮ ವಿಚಾರನ ನೀವು ಬರೀ mysuru ಅಂತಲ್ಲ, ಬಳ್ಳಾರಿ, ಬೆಳಗಾವಿ, ಬೆಳಗಾವಿಲೆಲ್ಲ ಲಿಂಗಾಯತ ಅಲ್ಪಸಂಖ್ಯಾತರು ಯಾರೋ ಜೋಗಪ್ಪಗಳು ಇರ್ತಾರೆ, ಮತ್ತೆ ಪ್ಯಾಂಟು ಶರ್ಟ್ ಯಾರು ಎಂ ಎಸ್ ಎಂ ಗಳು ಗೇಗಳಿರ್ತಾರೆ, ಅವ್ರಿಗೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಸೊ ನೀವು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಸರ್ ಹತ್ರ ಆಗಿರ್ಬೋದು, ಈ ನೀವು ಒಂದು ಮನವಿನ ತಲುಪಿಸಿ. ಪಾಪ ಅವರು ಶಕ್ತಿ ಯೋಜನೆ, ಯಾಕಂದ್ರೆ ಹುಟ್ಟಾಗ ಯಾರು ಮಂಗಳಮುಖಿಯರಾಗಿ ಹುಟ್ಟಲ್ಲ ಅಂತ ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ಈಗ ಯಾರು ಪ್ಯಾಂಟ್ ಶರ್ಟ್ ಅಲ್ಲಿ ಇದ್ದಾರೆ ಅವ್ರಿಗೆ ಶಕ್ತಿ ಯೋಜನೆ ತುಂಬಾ ಪ್ರಾಬ್ಲಮ್, ಅದು mysuru ತುಂಬಾ ಪ್ರಾಬ್ಲಮ್ ಆಗ್ತದೆ. ದಯವಿಟ್ಟು ಅದು ಒಂದನ್ನ ನೀವು ಪರಿಶೀಲನೆ ಮಾಡಬೇಕು. ಮತ್ತೆ ಅವ್ರಿಗೆಲ್ಲ ನನಗೆ ಆ ಲೆಟರ್ನ ಕೊಡ್ತಾರೆ, ಅದು ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ. ಇಷ್ಟೊತ್ತಿಗೆ ಮಾತಾಡೋದಕ್ಕೆ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.